ಎಲ್ಲರಿಗೂ ನಮಸ್ಕಾರ ರೀ. ನಾವು ಹೋಟೆಲ್ಗೆ ರೆಸ್ಟೋರೆಂಟ್ಗೆ ಹೋದ ಕೂಡಲೇ ಸ್ಟಾರ್ಟರ್ ಅಂತೇಳಿ ನಾವು ಏನಾರೇ ಒಂದು ಹೊಸದ ಆರ್ಡರ್ ಮಾಡ್ತಿರ್ತೀವಿ. ಹಂಗೆ ಆರ್ಡರ್ ಮಾಡುವಂಥ ಐಟಮ್ಗಳು ಭಾಳ ಅದಾವ. ಪನ್ನೀರ್ 65 ಐತಿ, ಚಿಲ್ಲಿ 65 ಐತಿ, ಆಮೇಲೆ ಗೋಬಿ ಮಂಚೂರಿ ಐತಿ, ಹಂಗೆ baby corn 65, baby corn manchurian ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ ಮತ್ತು ಹೆಲ್ತ್ಗೂ ಭಾಳ ಚಲೋ. ಇದು ಹೆಂಗೆ ಮಾಡಿದೀವಿ, ಏನು ಮಾಡಿದೀವಿ ಅಂತ ನೋಡೋಕ್ಕಿಂತ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದು 300 ಗ್ರಾಮ್ ಆಗುವಷ್ಟು ಬೇಬಿ ಕಾರ್ನ್ ತೊಗೊಂಡೀವಿ. ಬೇಬಿ ಕಾರ್ನ್ ತೊಗೊಂಡು ಅವನ್ನ ಯಾವ ಟೈಪ್ ಕಟ್ ಮಾಡಬೇಕು ಅಂತೇಳಿ ತೋರಿಸ್ತೇನೆ ನೋಡ್ರಿ. ಕರೆಕ್ಟಾಗಿ ಬೇಬಿ ಕಾರ್ನ ಈ ಟೈಪ್ ಕ್ರಾಸ್ ಒಳಗೆ ಕಟ್ ಮಾಡಿರಿ. ನಿಮಗೆ ದೊಡ್ಡ ದೊಡ್ಡ ಪೀಸ್ ಬೇಕಾಗಿತ್ತು ಅಂದ್ರೆ ಹಿಂಗೆ ಒಂದ್ರಾಗ ಎರಡು ಇಲ್ದಿದ್ರೆ ಮೂರು ಮಾಡಿರಿ, ಇಲ್ಲ ಸಣ್ಣ ಸಣ್ಣ ಬೇಕಾಗಿದ್ದು ಅಂದ್ರೆ ನಾಲ್ಕು ಇಲ್ದಿದ್ರೆ ಐದು ಮಾಡಿರಿ. ಇದು ನಿಮ್ಮ ಬೇಬಿ ಕಾರ್ನ್ ಸೈಜ್ ಮೇಲೆ ಡಿಪೆಂಡ್ ಆಗಿರ್ತೈತಿ. ಈಗ ನಾವು ಎಲ್ಲ ಕಟ್ ಮಾಡಿ ಇಟ್ಕೊಂಡೇವ್ರಿ. ಇದಕ್ಕೆ ನಾವೀಗ ಒಂದು 2 ಸ್ಪೂನ ಕಾರ್ನ್ ಫ್ಲೋರ್ ಹಾಕಕತ್ತಿದ್ದೀವಿ. ಒಂದು 2 ಸ್ಪೂನ ಕಾರ್ನ್ ಫ್ಲೋರ್, 1 ಸ್ಪೂನ ಮೈದಾ, ಇಷ್ಟರೇ, ಭಾಳ ಏನೂ ಹಾಕಬೇಕಾಗಿಲ್ಲ. ಈಗ ಅದಕ್ಕೆ ಅರ್ಧ ಚಮಚೆ ಪೆಪ್ಪರ್ ಪೌಡ್ರ್, ಕರಿ ಮೆಣಸು, ಕಾಳು ಮೆಣಸು ಪುಡಿ ಇಷ್ಟು ಹಾಕಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಂಡ್ಬಿಡೋದು ರೀ. ಹಿಂಗೆ ಉಪ್ಪು ಹಾಕಿ ಅದನ್ನು ಡ್ರೈ ಮಿಕ್ಸ್ ಮಾಡೋದು ನೋಡ್ರಿ. ಕರೆಕ್ಟಾಗಿ ಈ ಬೇಬಿ ಕಾರ್ನ್ಗೆ ಅದೆಲ್ಲ ಅಂಟ್ಕೊಂಡ್ಬಿಡ್ಬೇಕ್ರಿ. ನೀವು ನೋಡ್ತಿರ್ಬೋದು, ಕರೆಕ್ಟಾಗಿ ಎಲ್ಲ ಬೆಳ್ಳಗೆ ಬೆಳ್ಳಗೆ ಎಲ್ಲ ಅದಕ್ಕೆ ಹತ್ಕೊಳಕತೈತಿ ನೋಡ್ರಿ. ಹಿಂಗೆ ಮಾಡ್ರಿ ಅಂದ್ರೆ ಭಾಳ ಬೆಸ್ಟ್ ಬರ್ತೈತಿ. ಈಗ ಒಂದು ಪ್ಯಾನ್ ಒಳಗೆ ಎಣ್ಣೆ ಇಟ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಭಾಳೋ ತನಕ ಕ್ರಿಸ್ಪಿ ಆಗುವಂಗೆ ಕರೆದು ಬಿಡೋದು ರೀ. ಈಗ ನೀವು ನೋಡ್ತಿರ್ಬೋದು, ಎಣ್ಣೆ ನಮ್ದು ಅಷ್ಟು ಭಾಳ ಹೀಟ್ ಮಾಡಿಲ್ಲ. ಲೋ ಫ್ಲೇಮ್ ಒಳಗನ ನಿಧಾನಕ್ಕೆ ಭಾಳೋ ತನಕ ಹಿಂಗೆ ಫ್ರೈ ಮಾಡಿ ಇಟ್ಕೊಂಬಿಡೋದ್ರಿ. ಹಿಂಗೆ ಮಾಡ್ರಿ ಅಂದ್ರೆ ನಮ್ಮ ಬೇಬಿ ಕಾರ್ನ ಕರೆಕ್ಟಾಗಿ ಬೆಂದು ಬರ್ತಾವ. ನೀವು ನೋಡ್ತಿರ್ಬೋದು, ಕಲರ್ ಚೇಂಜ್ ಆಗಾಕತ್ತಾವ ಅಲ್ಲಿ. ಈ ಬೇಬಿ ಕಾರ್ನ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಹಳೆ ಕಾಲದೊಳಗೆ ನಾವು ಜೋಳದ್ದು, ಸಜ್ಜಿದು, ನವಣೀದು, ರಾಗಿದು, ಆಮೇಲೆ ಈ ಗೊಂಜಾಳ ಅಂತಾರಲ್ಲ, ಮೆಕ್ಕೆಜೋಳ, ಅದ್ರದ್ದು ಶೀತನಿ ಅಂತೇಳಿ ತೆಗಿತಿದ್ರು. ಮುಂದೆ ಹೇಳ್ತೇನೆ ನಿಮ್ಗೆ. ಈಗ ನಾವು ಸ್ಲರಿ ರೆಡಿ ಮಾಡ್ಕೊಂಡ್ರಿ. ಈಗ ಅದಕ್ಕೆ ಸ್ಲೇರಿ ರೆಡಿ ಮಾಡ್ಕೊಂಡು ಒಂದು ಪ್ಯಾನ್ ಒಳಗೆ ಎಣ್ಣೆ ಇಟ್ಕೊಂಡು, ಎಣ್ಣೆ ಕಾದ ಕೂಡಲೇ ಸ್ವಲ್ಪ ಒಂದೆರಡು ಹಸಿ ಮೆಣಸಿನಕಾಯಿ ಸಣ್ಣ ಕಟ್ ಮಾಡ್ಕೊಳ್ಳೋದ್ರಿ. ಆಮೇಲೆ ಬೆಳ್ಳುಳ್ಳಿ ಅವನು ಸಣ್ಣ ಕಟ್ ಮಾಡ್ಕೊಳ್ಳೋದು. ಆಮೇಲೆ ಹಸಿ ಶುಂಠಿ ಅದನ್ನು ಸಣ್ಣ ಕಟ್ ಮಾಡೋದ್ರಿ. ಹಿಂಗೆ ಕಟ್ ಮಾಡಿರಿ ಅಂದ್ರೆ ನಮ್ಮದು ಇದು ಫ್ರೈ ಮಸ್ತ್ ಆಕ್ಕತ್ರಿ. ಈಗ ನಾವು ಅದಕ್ಕೆ ಕರಿಬೇವಿನ ಸೊಪ್ಪು ಒಂದು ಏಳೆಂಟು ಎಲೆ ಹಾಕಾಕತ್ತಿದ್ದೀವಿ ರೀ. ಇದ್ರೆ ಹಾಕ್ರಿ, ಇಲ್ಲಂದ್ರೆ ಸ್ಕಿಪ್ ಮಾಡಿರಿ. ಸ್ವಲ್ಪ ಫ್ಲೇವರ್ ಚಲೋ ಬರಲ್ಲ ಅಂತೇಳಿ ಕರಿಬೇವಿನ ಸೊಪ್ಪು ಹಾಕೀವಿ. ಆಮೇಲೆ ಈರುಳ್ಳಿ ಒಂದು ಈರುಳ್ಳಿ ಹಾಕಾಕತ್ತಿದ್ದೀವಿ ರೀ. ಈಗ ನಾವು ಮಾಡಾಕತ್ತಿದವ್ರಲ್ಲ 4ರಿಂದ 5 ಜನ ತಿನ್ನೋ ಅಷ್ಟು ಐತ್ರಿ ಅದು. 4ರಿಂದ 5 ಜನ ತಿನ್ಬೇಕಾದ್ರೆ ಖರ್ಚು ಎಷ್ಟು ಬರ್ತೈತಿ ರೆಸ್ಟೋರೆಂಟಿಗೆ ಹೋದಾಗ? ನೀವು ಎಲ್ಲಾರು ಹೋದ್ರಿ ಅಂದ್ರೆ ಮೆನು ಕಾರ್ಡ್ ನೋಡಿರ್ತದ. ಈಗ ನಾವು ಅದಕ್ಕೆ 1 ಚಮಚೆ ಗ್ರೀನ್ ಚಿಲ್ಲಿ ಸಾಸ್, 1 ಸ್ಪೂನ ರೆಡ್ ಚಿಲ್ಲಿ ಸಾಸ್. ನೋಡ್ರಿ ಕಲರ್ ಹೆಂಗೆ ಬರಾಕತ್ತೈತದ. ಈಗ 1 tea spoon soya sauce. Soya sauce ಆದ ಕೂಡಲೇ 1 ಸ್ಪೂನ್ ವೆನಿಗರ್ ಹಾಕಿಬಿಡ್ರಿ. ವೆನಿಗರ ನೋಡ್ಕೊಂಡು ಹಾಕ್ರಿ. ಅಷ್ಟು ಎಲ್ಲ ನಾವು ಮಿಕ್ಸ್ ಮಾಡ್ಕೊಂಡು ಈಗ 1 ಸ್ಪೂನ್ ಟೊಮೆಟೊ ಕೆಚಪ್ ಹಾಕಕತ್ತಿದ್ದೀವಿ. 2 ಸ್ಪೂನ್ ಬಂತು ನೋಡ್ರಿ, ಒಂದೊಂದು ಒಂದೊಂದು 2 ಸ್ಪೂನ್ ಕೆಚಪ್. ಇಷ್ಟು ಮಾಡ್ರಂದ್ರೆ ನಮ್ದು ಕರೆಕ್ಟಾಗಿ ಬರ್ತೈತೆ ರೀ. ಈಗ ನೋಡ್ರಿ ಕಲರ್ ಬಂತು. ನಾವು ಸ್ಲೇರಿ ರೆಡಿ ಮಾಡ್ಕೊಂಡಿದ್ವಲ್ಲ ಕ್ಲಾರ್ಫಾರ್ದ, ಅದನ್ನು ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಇದಕ್ಕೆ ಹಾಕಿ ಹಿಂಗೆ ಕರೆಕ್ಟಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಡೋದ್ರಿ. ನೀವು ಗ್ಯಾಸ್ ಫ್ಲೇಮ ಸಣ್ಣಿಟ್ಟ ಮಾಡಿರಿ. ಯಾಕಂದ್ರೆ ಈಗ ನಾವು ಸ್ಲೇರಿ ಹಾಕಿದ ಕೂಡಲೇ ಸ್ವಲ್ಪ ಗಟ್ಟಿ ಬರ್ತೈತ್ರಿ ಅದು. ಈಗ ನೀವು ನೋಡ್ತಿರ್ಬೋದು. ಇದಾದ ಕೂಡಲೇ ಉಳ್ಳಾಗಡ್ಡಿ ಪಕಡಿ, ಆಮೇಲೆ ಕ್ಯಾಪ್ಸಿಕಮ್ ಪಕಡಿ ಅವನು ಹಾಕೋದು. ಅದ್ರ ಜೊತೆ ನಾವು ಬೇಬಿ ಕಾರ್ನ್ ಏನು ನಾವು ಎಣ್ಣೆ ಒಳಗೆ ಬೇಯಿಸಿಟ್ಟಿದ್ವಲ್ಲ ಅದನ್ನು ಹಾಕಿ ಹಿಂಗೆ ಕರೆಕ್ಟಾಗಿ ಮಿಕ್ಸ್ ಮಾಡಿಬಿಡೋದು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡಿಬಿಟ್ರಂದ್ರೆ ನಮ್ದು ಬೇಬಿ ಕಾರ್ನ್ ಮಂಚೂರಿಯನ್ ಅನ್ರಿ, ಬೇಬಿ ಕಾರ್ನ್ ಫ್ರೈ ಅನ್ರಿ, ಬೇಬಿ ಕಾರ್ನ್ ಚಿಲ್ಲಿ ಅನ್ರಿ, ರೆಡಿ ಆಗಿಬಿಡ್ತು. ಇದಕ್ಕೆ ಹೆಸರು ಏನು ಬೇಕಾದ ಹೇಳ್ರಿ. ನೀವು ಇದ್ರೊಳಗೆ ಬೇಕಂದ್ರೆ ಪನ್ನೀರನ್ನು ಮಿಕ್ಸ್ ಮಾಡ್ಕೋಬೋದು. ಪನ್ನೀರ್ ಮಿಕ್ಸ್ ಮಾಡ್ರೂ ರುಚಿ ಭಾಳ ಚಲೋ ಬರ್ತೈತಿ. ಈಗ ಅದಕ್ಕೆ ಮ್ಯಾಲೆ ನಾವು ಸ್ವಲ್ಪ ಕೊತ್ತಂಬರಿ ಹಾಕಕತ್ತಿದ್ದೀವಿ. ಕೊತ್ತಂಬರಿ ಹಾಕ್ತಂದ್ರೆ ರುಚಿ ಡಬಲ್ ಆಕೈತಿ ರೀ. ಸ್ವಲ್ಪ ಈರುಳ್ಳಿ ಹಾಫ್ ಫ್ರೈ ಮಾಡಿಬಿಡ್ರಿ, ಅಂದ್ರೆ ಭಾಳ ತನಕ ಬೇಯಿಸ್ಬೇಡ್ರಿ, ಒಂದು ಅರ್ಧ ಬೇಯಿಸಿ ಇಳಿಸಿಬಿಡ್ರಿ. ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ತಿನ್ನುವಾಗ ಸಿಗ್ಬೇಕ್ರ. ಅದಕ್ಕೆ ಒಂದು ಎರಡು ಅಡ್ಡ ಕಟ್ ಮಾಡಿದಂಥ 2 ಮೆಣಸಿನ್ಕಾಯಿ ಹಾಕಿವಿ ನೋಡ್ರಿ. 2 ಅಡ್ಡ ಮೆಣಸಿನ್ಕಾಯಿ ಹಾಕಿ ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿದೆವು. ಈಗ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳಕತ್ತಿದ್ದೀವಿ ನಾವು ನೋಡ್ರಿ.
ಬೇಬಿ ಕಾರ್ನ್ ಮಂಚೂರಿಯನ್ನ ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ನಾವೀಗ ಸರ್ವಿಂಗ್ ಬೌಲ್ ಒಳಗೆ ಸರ್ವ್ ಮಾಡ್ಕೊಂಡ ರುಚಿ ನೋಡ್ತೀವಿ. ನೀವು ಈ ಬೇಬಿ ಕಾರ್ನ್ ಮಂಚೂರಿಯನ್ನ ರುಚಿ ನೋಡೋದ ಮರಿಬೇಡ್ರಿ. ಮ್ಯಾಲೆ ಅದಕ್ಕೆ ಬಿಳಿ ಎಳ್ಳು ಸ್ವಲ್ಪ ಗಾರ್ನಿಷ್ ಮಾಡಿದ್ ನೋಡ್ರಿ. ಸೇಮ್ ಯಾವ ರೆಸ್ಟೋರೆಂಟ್ದಾಗ ಕೊಡ್ತಾರಲ್ಲ ಅದೇ ಟೈಪನ ಆಗೈತಿ. ಆದ್ರೆ ಅಷ್ಟು ಖರ್ಚು ಬರಂಗಿಲ್ಲ, ಭಾಳ ಕಡಿಮೆ ಬರ್ತೈತಿ. 3ರಿಂದ 4 ಮಂದಿ ಅಥವಾ 5 ಮಂದಿ ತಿನ್ಬೋದು ರೀ. ಇದು ಇಷ್ಟ ನಾವು ರೆಡಿ ಮಾಡೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ನಿಮ್ಮ ಮನ್ಯಾಗಿನವ್ರಿಗೆಲ್ಲರಿಗೂ ಮಾಡಿಕೊಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.